ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. Rahul Gandhi ಗೆ ಬಿಗ್ ಆಫರ್ ಕೊಟ್ಟಿದೆ ಚುನಾವಣಾ ಆಯೋಗ. ಮತ್ತಿವತ್ತು ಅನಿರೀಕ್ಷಿತವಾದಂಥ ಸುದ್ದಿಗೋಷ್ಠಿಯಲ್ಲಿ ಎಲ್ಲ ಎಕ್ಸ್ಪೋಸ್ ಮಾಡೋದಕ್ಕೆ ಭರ್ಜರಿ ತಯಾರಿ ಮಾಡಿಕೊಂಡಿದೆ. ಅದಕ್ಕೆ ಪೂರ್ವ ತಯಾರಿ ಎನ್ನುವಂತೆ ಶನಿವಾರ ಒಂದು ದೊಡ್ಡ ಪಟ್ಟಿಯನ್ನೇ ರಿಲೀಸ್ ಮಾಡಿದೆ. ಹಾಗಾದರೆ Rahul Gandhi ಅವರಿಗೇನು ಚುನಾವಣಾ ಆಯೋಗದ ವಿರುದ್ಧ, ಕೇಂದ್ರ ಸರ್ಕಾರದ ವಿರುದ್ಧ, ಬಿಜೆಪಿ ವಿರುದ್ಧ ಮುಗಿಬಿದ್ದಿದ್ದಾರೆ, ಗಂಭೀರ ಸ್ವರೂಪದ ಆರೋಪ ಮಾಡಿದ್ದಾರೆ, ಮತ ಚೋರಿ ಅಂತ ಅಭಿಯಾನ ಶುರು ಮಾಡಿದ್ದಾರಲ್ಲ, ಇದಕ್ಕೆ ಈಗ ಮಹತ್ವದ ತಿರುವನ್ನು ಕೊಡ್ತಾ ಇದೆ ಚುನಾವಣಾ ಆಯೋಗ. ಡೀಟೇಲ್ಸ್ ಇರ್ತಾ ಹೋಗ್ತೀವಿ, ಮಿಸ್ ಮಾಡಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಈಗ ಚುನಾವಣಾ ಆಯೋಗ ಹತ್ತು ಅಂಶಗಳ ಪ್ರಮುಖ ಸಂದೇಶವನ್ನು ರವಾನಿಸಿದೆ ಶನಿವಾರವೇ. ಇವತ್ತು ಮಧ್ಯಾಹ್ನ ಮೂರು ಗಂಟೆಗೆ ಅನಿರೀಕ್ಷಿತವಾದಂಥ ಒಂದು ಸುದ್ದಿಗೋಷ್ಠಿಯನ್ನು ಕರೆದಿದ್ದು, ಇದು ಎಲ್ಲರ ಗಮನ ಸೆಳೀತಿದೆ ಇವತ್ತೇನಾಗತ್ತೆ ಅನ್ನೋದು. ಮತದಾರರ ಪಟ್ಟಿಯ ತಯಾರಿಕೆಯ ಎಲ್ಲ ಹಂತಗಳಲ್ಲಿಯೂ ರಾಜಕೀಯ ಪಕ್ಷಗಳು ಭಾಗಿಯಾಗಿರ್ತವೆ. ಈ ಅನಿರೀಕ್ಷಿತ ಸುದ್ದಿಗೋಷ್ಠಿ ಮುಹೂರ್ತ ಇವತ್ತು ಫಿಕ್ಸ್ ಆಗಿದೆ. ಇದಕ್ಕೂ ಮುನ್ನ ಹೇಳಿರುವಂಥ ವಿಚಾರಗಳಿವೆಲ್ಲ ಟ್ರೇಲರ್. ಚುನಾವಣಾ ಆಯೋಗ ಇವತ್ತು ಬಿಗ್ ಎಕ್ಸ್ಪೋಸ್, ಎಲ್ಲ ಈ ಆರೋಪ ಮಾಡ್ತಿರುವ ವಿಚಾರಗಳಿಗೆ ಸಂಬಂಧಪಟ್ಟಂತೆ ದಾಖಲೆ ಸಮೇತ ದೇಶದ ಜನರ ಮುಂದೆ ಇಡಲಿದೆ ಅಂತ ಹೇಳಲಾಗ್ತಿದೆ. ನೋಡೋಣ, ಎಲ್ಲ ಹಂತಗಳಲ್ಲೂ ಕೂಡ ರಾಜಕೀಯ ಪಕ್ಷಗಳು ಭಾಗಿಯಾಗಿರ್ತವೆ. ಮತದಾರರ ಪಟ್ಟಿ ತಯಾರು ಮಾಡುವಾಗ ಆಕ್ಷೇಪ ಸಲ್ಲಿಸೋದಕ್ಕೆ ಅವುಗಳಿಗೆ ಪಟ್ಟಿ ತಯಾರಿಕೆ ಹಂತದಲ್ಲಿ ಅವಕಾಶವನ್ನು ಕೊಡಲಾಗಿರುತ್ತೆ. ಈ ರೀತಿ ಪಾರದರ್ಶಕತೆ ಕಾಪಾಡಿಕೊಂಡು ಮತದಾರರ ಪಟ್ಟಿಯನ್ನ ನಾವು ಸದಾ ಸಿದ್ಧಪಡಿಸ್ಕೊಂಡು ಬಂದಿದ್ದೀವಿ. ಇದೇ ಪ್ರೊಸೀಜರ್ ಫಾಲೋ ಆಗಿದೆ. ಅಲ್ಲದೆ ಮತದಾರರ ಪಟ್ಟಿ ಪರಿಷ್ಕರಣೆಗೆ ಈಗಲೂ ಸ್ವಾಗತ ಆಯಿತು. ನಾವು ಆಗ ಚಾನ್ಸ್ ಕೊಟ್ಟಿದ್ವಿ, ನಿಮ್ಮವರು ಅದನ್ನು ಗಮನಿಸಿ ಸೂಕ್ತ ಸಮಯದಲ್ಲಿ ಆಕ್ಷೇಪ ಎತ್ತೋದು, ಅಹವಾಲು ಸಲ್ಲಿಸೋದು ಯಾವುದೂ ಮಾಡಿಲ್ಲ. ಈಗಲೂ ರೆಡಿ, ಈಗೂ ಒಂದು ಚಾನ್ಸ್ ಕೊಡ್ತಾ ಇದ್ದೀವಿ. ಸೊ Rahul Gandhi ಅವರಿಗೆ ಈಗ ಆಫರ್ ಕೊಟ್ಟಿದೆ ಚುನಾವಣಾ ಆಯೋಗ. ದಾಖಲೆ ಇದೆಯಲ್ಲ ನಿಮ್ಮ ಹತ್ರ, ಏನೇನು ಸರಿಪಡಿಸಬೇಕು ಅನ್ನೋದನ್ನು ತಂದುಕೊಡಿ. ಈಗ ಆರೋಪ ಮಾಡಿ ನೀವು ಡಿಕ್ಲರೇಷನ್ ಸೈನ್ ಮಾಡಿಕೊಡಿ, ನೀವು ಹೇಳಿದ ಹೇಳಿಕೆಗೆ ನೀವು ಬದ್ಧರಾಗಿರಿ ಅಂತ ಹೇಳಿದ್ರೆ ಅದು ಮಾಡಲಿಲ್ಲ. ಡಿಕ್ಲರೇಷನ್ ಸೈನ್ ಮಾಡಿಕೊಡ್ಲಿಲ್ಲ, ದಾಖಲೆಗಳನ್ನು ಪ್ರೊಡ್ಯೂಸ್ ಮಾಡಿ ಅಂತ ಹೇಳಿದ್ರು, ಅದನ್ನು ಮಾಡಲಿಲ್ಲ. ಮತ್ತು ಈಗ ಶಕುನ್ ರಾಣಿ ಕೇಸ್ ಒಂದು ಎಕ್ಸ್ಪ್ಲೇನ್ ಮಾಡಿದ್ರು, ಬೆಂಗಳೂರಲ್ಲಿ ಬೇರೆ ಬೇರೆ ಕಡೆ ಮತ ಹಾಕಿದ್ದಾರೆ ಅಂತ, ಅದನ್ನೂ ಕೂಡ ಇನ್ವೆಸ್ಟಿಗೇಷನ್ ಸಮೇತ ಚುನಾವಣಾ ಆಯೋಗ ಅವರು ಒಂದೇ ಕಡೆ ಮತ ಹಾಕಿರೋದು, ನೀವು ಮತಗಟ್ಟೆ ಅಧಿಕಾರಿ ಕೊಟ್ಟ ಡಾಕ್ಯುಮೆಂಟ್ ಆಧಾರದಲ್ಲಿ ಮಾತಾಡ್ತಿದ್ದೀನಿ ಅಂತ ಏನು ಹೇಳಿದ್ರಿ, ಅದು ತಪ್ಪು ಮಾಹಿತಿ ಅಂತ ಎಕ್ಸ್ಪೋಸ್ ಮಾಡ್ತು. ಅದರ ಬೆನ್ನಲ್ಲೇ ಈಗ ಆಯಿತು, ಈಗಲೂ ಚಾನ್ಸ್ ಕೊಡ್ತಾ ಇದ್ದೀವಿ, ಈಗಲೂ ಕೂಡ ತಂದು ಕೊಡಿ, ಇಂಥ ತಪ್ಪಾಗಿದೆ, ಅದಕ್ಕೆ ಇಂಥ ಪೂರಕ ದಾಖಲೆ ಇದೆ, ಸರಿಪಡಿಸಿ ಅಂತ ತಂದು ಕೊಡಿ, ಈಗಲೂ ಮಾಡ್ತೀವಿ.
ಕರ್ನಾಟಕ, ಮಹದೇವಪುರ, ಹರಿಯಾಣ ಮತ್ತೆ ಮಹಾರಾಷ್ಟ್ರ, ಬಿಹಾರ ಸೇರಿ ಅನೇಕ ಕಡೆ ಮತದಾರರ ಪಟ್ಟಿ ಸಿದ್ಧಪಡಿಸುವಲ್ಲಿ ಲೋಪವಾಗಿದೆ ಅಂತ ಕಾಂಗ್ರೆಸ್ ನಾಯಕ Rahul Gandhi ಇನ್ನಿತರ ಪ್ರತಿಪಕ್ಷಗಳು ಸತತವಾಗಿ ಆರೋಪ ಮಾಡ್ತಾ ಇದ್ದಾರಲ್ಲ, ಈ ಬಗ್ಗೆ ಶನಿವಾರ ಒಂದು ದೊಡ್ಡ ಉತ್ತರದ ಪಟ್ಟಿಯನ್ನ ಇಟ್ಟಿದೆ. ನಾವು ಪಾರದರ್ಶಕವಾಗಿ ಮತದಾರರ ಪಟ್ಟಿ ಸಿದ್ಧಪಡಿಸಿದರೂ ಕೂಡ ರಾಜಕೀಯ ಪಕ್ಷಗಳು ಅವರ ಬೂತ್ ಮಟ್ಟದ ಏಜೆಂಟ್ರುಗಳು ಅಂದ್ರೆ ಬಿ ಎಲ್ ಎಗಳು ಸೂಕ್ತ ಸಮಯದಲ್ಲಿ ಮತದಾರರ ಪಟ್ಟಿಯನ್ನ ಪರಿಶೀಲನೆನೂ ಮಾಡೋದಿಲ್ಲ. ಅಷ್ಟು ಲೀಸ್ಟ್ ಬಾದರ್ಡ್ ಆಗಿರ್ತಾರೆ, ಪರಿಶೀಲನೆ ಕೂಡ ಮಾಡಲ್ಲ, ಅವ್ರ ಜವಾಬ್ದಾರಿಯನ್ನ ಅವ್ರು ಮರ್ತಿರ್ತಾರೆ. ಸೊ ನಾವೀಗ ಇನ್ನೂ ಒಂದು ಚಾನ್ಸ್ ಕೊಡ್ತಾ ಇದೀವಿ, ನೀವು ಈಗ ತಂದು ಕೊಡಿ, ಸರಿ ಮಾಡ್ತೀವಿ, ಏನು ಸರಿ ಮಾಡಬೇಕು ಅಂತ ಹೇಳಿ ಸರಿ ಮಾಡ್ತೀವಿ. ಇವತ್ತು ಬಿಹಾರದಲ್ಲಿ ಚುನಾವಣಾ ಆಯೋಗ ನಡೆಸ್ತಾ ಇರೋ ಮತದಾರರ ಪಟ್ಟಿ ಪರಿಷ್ಕರಣೆಯ ವಿರುದ್ಧ Rahul Gandhi ಅವರ ಬಿಹಾರದ ಸಾಸಾರಾಮ್ನಲ್ಲಿ ಏನು ಯಾತ್ರೆ ಶುರುವಾಗತ್ತೆ. ದೇಶವ್ಯಾಪಿ ಕೈಗೆತ್ತಿಕೊಳ್ತಿದ್ದಾರೆ. ಇವತ್ತು ಬಿಹಾರದಲ್ಲಿ ಯಾತ್ರೆ ಶುರುವಾಗತ್ತೆ. ಇವತ್ತು ಬಹಳ ಸಸ್ಪೆನ್ಸ್ ಅಂತ ಅನಿಸ್ತಿದೆ. ಚುನಾವಣಾ ಆಯೋಗ ಮೂರು ಗಂಟೆಗೆ ಅನಿರೀಕ್ಷಿತ ಪತ್ರಿಕಾಗೋಷ್ಠಿಯನ್ನ ಕರೆದಿದ್ದು, ವಿವಿಧೆಡೆಗಳಲ್ಲಿ ಮತಚೋರಿ ಆಗಿದೆ ಕರ್ನಾಟಕನೂ ಸೇರಿದಂತೆ ಅಂತ ಬಹಳ ಡೀಟೇಲ್ ಪವರ್ ಪಾಯಿಂಟ್ ಪ್ರೆಸೆಂಟೇಷನ್ ಅನ್ನು ಕೊಟ್ಟಿದ್ದಾರೆ Rahul Gandhi ಅವರು. ಅದಕ್ಕೆ ಬಿಜೆಪಿ ತನ್ನದೇ ಆದ ಸ್ಟೈಲಲ್ಲಿ anuragthakur ಅವರೆಲ್ಲ ಆನ್ಸರ್ ಮಾಡಿದ್ದಾರೆ. ಬಟ್ ಚುನಾವಣಾ ಆಯೋಗ ವಿತ್ ಡೇಟಾ ಈಗಾಗಲೇ ಹೇಳಿದೆ, ಕೆಲವೊಂದು ಎಕ್ಸಾಂಪಲ್ಗಳನ್ನು ತಗೊಂಡು ವಿತ್ ಡೇಟಾ ಅದೆಲ್ಲದಕ್ಕೂ ಕೂಡ ಯಾವ ರೀತಿ Rahul Gandhi ಅವರಿಗೆ ಕೌಂಟರ್ ಕೊಡಲಿದೆ ಅಂತ ನೋಡಬೇಕು. ಎಲ್ಲರ ಚಿತ್ತ ಇವತ್ತು ಚುನಾವಣಾ ಆಯೋಗದ ಈ ಅನಿರೀಕ್ಷಿತವಾದಂಥ ಸುದ್ದಿಗೋಷ್ಠಿಯತ್ತ ಯಾವ ರೀತಿ Rahul Gandhi ಅವರಿಗೆ ಮುಹೂರ್ತ ಫಿಕ್ಸ್ ಮಾಡಿದೆ ಸಡನ್ ಆಗಿ ಚುನಾವಣಾ ಆಯೋಗ ಅನ್ನೋದನ್ನು ಗಮನಿಸಬಹುದು. ನೋಡಿ, ಈಗಲೂ ಹೇಳ್ತಾ ಇದ್ದಾರೆ ಅವರು, ಚುನಾವಣೆಗೂ ಮೊದಲು ಚುನಾವಣಾ ಅಧಿಕಾರಿಗಳು ನೀವು ಏನಾದರೂ ತಂದುಕೊಟ್ರೆ ಸರಿಪಡಿಸ್ಬೋದು, ನಾವು ಓಪನ್ ಆಗಿರ್ತೀವಿ ಅದಕ್ಕೆ. ಆದರೆ ಈಗ ಎಲ್ಲ ಆದಮೇಲೆ ಆಕ್ಷೇಪ ಎತ್ತಿ ಆರೋಪ ಮಾಡಿದ್ರೆ ಅಕ್ರಮ ಆಗಿದೆ ಅಂತ ಹೇಳಿದ್ರೆ ಏನ್ ಮಾಡೋದು ಅದಕ್ಕೆ? ಏನಕ್ಕೂ ಯಾರಿಗೂ ಕೈಗೆ ಸಿಗದೆ ಇದು ಬಹಳ ಗೌಪ್ಯವಾಗಿ ನಡೆಯುತ್ತೆ ಅಂದ್ರೆ ಸರಿ, ಪ್ರತಿ ಹಂತದಲ್ಲಿ ಪ್ರತಿಯೊಬ್ಬರು ಎಲ್ಲ ರಾಜಕೀಯ ಪಕ್ಷಗಳ ಇನ್ವಾಲ್ವ್ಮೆಂಟ್ ಇರುತ್ತೆ. ರಾಜಕೀಯ ಪಕ್ಷಗಳು ಮತ್ತು ಯಾವುದೇ ಮತದಾರರು, ಬರೀ ರಾಜಕೀಯ ಪಕ್ಷಗಳಲ್ಲ, ಚುನಾವಣಾ ಆಯೋಗ ಈಗ ಆಫರ್ ಕೊಡ್ತಿದೆ, ಯಾವುದೇ ಮತದಾರರು ಪಟ್ಟಿ ಪರಿಶೀಲನೆಯನ್ನು ಈಗಲೂ ಏನಾದರೂ ತಂದು ಕೊಟ್ರೆ ಮಾಡೋದಕ್ಕೆ ಈಗಲೂ ರೆಡಿ ಇದ್ದೀವಿ ನಾವು. ಚುನಾವಣಾಧಿಕಾರಿಗಳ ತಪ್ಪುಗಳನ್ನು ಸರಿಪಡಿಸೋದಕ್ಕೆ ಅವಕಾಶ ಸೃಷ್ಟಿಸುತ್ತೆ, ಆ ಚಾನ್ಸನ್ನು ಕೊಡ್ತಿದ್ದೀವಿ ನಾವು. ಮತದಾರರ ಪಟ್ಟಿ ಶುದ್ಧಿಗೆ ಅನುವು ಮಾಡಿಕೊಡುತ್ತೆ ಚುನಾವಣಾ ಆಯೋಗ, ಇದನ್ನೇ ಬಯಸ್ತಾ ಇದೆ, ದಯವಿಟ್ಟು ತಂದ್ಕೊಡಿ, you are most welcome ಅಂತ Rahul Gandhi ಅವ್ರಿಗೆ ಅಥವಾ ಯಾರೇ ಟೀಕಿಸ್ತಿದ್ದಾರೋ ಅವ್ರಿಗೆ ಮತ್ತೊಂದು ಬಿಗ್ ಆಫರ್ ಕೊಟ್ಟಿದೆ ಚುನಾವಣಾ ಆಯೋಗ. ಸೊ ನೀವು ಬಯಸ್ತಿರೋದೇನೋ ಸರಿಯಾಗಬೇಕು ಅಂತ ತಂದು ಕೊಡಿ ದಯವಿಟ್ಟು, ಈಗಲೂ ಮಾಡ್ತೀವಿ, ಈಗಲೇ ಮಾಡ್ತೀವಿ ಅಂತ ಚುನಾವಣಾ ಆಯೋಗ ಬಿಗ್ ಆಫರನ್ನು ಕೊಟ್ಟಿದೆ. ಸೊ Rahul Gandhi ಅವ್ರು ಏನು ತಗೊಂಡು ಕೊಡ್ತಾರೆ ಈಗ ನೋಡಬೇಕು. ಚುನಾವಣಾ ಆಯೋಗ ತುಂಬ ಕ್ಲಿಯರ್ ಆಗಿ ನಾವು ಏನೇನನ್ನ ಕೊಟ್ಟಿದ್ದೀವಿ ಅನ್ನೋದನ್ನ ಈಗ ಲಿಸ್ಟ್ ಸಮೇತ ಬಿಟ್ಟಿದೆ. ಪಟ್ಟಿ ಸಿದ್ಧಪಡಿಸುವ ವೇಳೆ ಕರಡು ಮತದಾರರ ಪಟ್ಟಿ, ಮತ್ತು ಅಂದರೆ ಅದರ ಭೌತಿಕ ಮತ್ತು ಡಿಜಿಟಲ್ ಪ್ರತಿ, ಹಾರ್ಡ್ ಕಾಪಿ, ಸಾಫ್ಟ್ ಕಾಪಿ ಎಲ್ಲ ರಾಜಕೀಯ ಪಕ್ಷಗಳೊಂದಿಗೆ ಶೇರ್ ಮಾಡಲಾಗತ್ತೆ, ಅದನ್ನು ಅವ್ರಿಗೆ ಹಂಚಿಕೊಳ್ಳಲಾಗತ್ತೆ. ಮತ್ತು ಎಲ್ಲರಿಗೂ ನೋಡೋದಿಕ್ಕೆ, ಅಂದರೆ ನಾವು ಜನಸಾಮಾನ್ಯರು ನೋಡೋದಿಕ್ಕೆ ಆಯೋಗದ ವೆಬ್ಸೈಟ್ನಲ್ಲಿ ಹಾಕಲಾಗತ್ತೆ. ನಂತರ ಆಕ್ಷೇಪಣೆಗಳನ್ನು ಸಲ್ಲಿಸೋದಕ್ಕೆ ಎಷ್ಟು ದಿನ ಟೈಮು? ಒಂದಲ್ಲ, ಎರಡಲ್ಲ, ಮೂರು ದಿನ ಅಲ್ಲ, ಒಂದು ತಿಂಗಳ ಅವಧಿಯನ್ನು ಕೊಡಲಾಗತ್ತೆ. ಬಳಿಕ ಮತದಾರರ ಅಂತಿಮ ಪ್ರಕಟಿತ ಪಟ್ಟಿಯನ್ನು ಎಲ್ಲ ಮಾನ್ಯತೆ ಪಡೆದ ರಾಜಕೀಯ ಪಕ್ಷಗಳೊಂದಿಗೆ, ರಿಜಿಸ್ಟರ್ಡ್ ಯಾವುದೇ ಪಾರ್ಟಿಯೊಂದಿಗೆ ಹಂಚಿಕೊಳ್ಳಲಾಗತ್ತೆ. ಇಷ್ಟೆಲ್ಲ ಆದಮೇಲೆ ಅಂತಿಮ ಪಟ್ಟಿಯನ್ನು ಶೇರ್ ಮಾಡಲಾಗತ್ತೆ. ಫಸ್ಟು ಕರಡು ಪ್ರತಿ ಶೇರ್ ಮಾಡ್ತಾರೆ, ಅದಾದ ಮೇಲೆ ಅಂತಿಮ ಪಟ್ಟಿಯನ್ನು ಕೂಡ ಶೇರ್ ಮಾಡಲಾಗತ್ತೆ. ಮತ್ತು ಎರಡು ಹಂತದ ಮೇಲ್ಮನವಿ ಪ್ರಕ್ರಿಯೆಯನ್ನು ಸಲ್ಲಿಸೋದಕ್ಕೆ ಅವಕಾಶ ಕೊಡಲಾಗತ್ತೆ. ಈಗ ಫೈನಲ್ ಲಿಸ್ಟನ್ನು ಕೊಟ್ಟ ಮೇಲೆ ಬೇಕಾದಷ್ಟು ಸಮಯ ಇರುತ್ತೆ ಅವ್ರಿಗೆ, ಅಲ್ಲಿ ತನಕನೂ ಸಮಯ ಇರುತ್ತೆ. ಎರಡು ಹಂತದಲ್ಲಿ ಮೇಲ್ಮನವಿ ಪ್ರಕ್ರಿಯೆಯನ್ನು ಮಾಡೋದಕ್ಕೆ ಅವಕಾಶ ಕೊಡಲಾಗುತ್ತೆ. ಮೊದಲನೇ ಹಂತದಲ್ಲಿ ಜಿಲ್ಲಾ ಚುನಾವಣಾಧಿಕಾರಿಗಳಿಗೆ ಮೇಲ್ಮನವಿ ಸಲ್ಲಿಸಬಹುದು, ಎರಡನೇ ಹಂತದಲ್ಲಿ ರಾಜ್ಯ ಚುನಾವಣಾ ಆಯುಕ್ತರಿಗೆ ಮನವಿ ಸಲ್ಲಿಸ ಸಲ್ಲಿಸಬಹುದು. ಎರಡು ಆಪ್ಷನ್ ಇರುತ್ತೆ. ಆದರೆ ಕೆಲವು ರಾಜಕೀಯ ಪಕ್ಷಗಳು ಹಾಗೂ ಬೂತ್ ಏಜೆಂಟರು ಇಷ್ಟು ಕಾಲಾವಕಾಶ ಕೊಟ್ಟರೂ ಕೂಡ ಯಾವ ಲೋಪಗಳನ್ನು ಗುರುತಿಸದೆ ಈಗ ಬರ್ತಿದ್ದಾರೆ. ಸರಿ, ಒಂದು ಎಲೆಕ್ಷನ್ ಆಗಿ ರಿಸಲ್ಟ್ ಬಂದಾದ್ಮೇಲೆ ಹೈಕೋರ್ಟ್ಗೆ ಹೋಗಿ ಪ್ರಶ್ನೆ ಮಾಡೋದಕ್ಕೆ ಅವಕಾಶ ಇರುತ್ತೆ. ಬಿಟ್ಟರೆ ಹಾದಿಲ್ ಬಿದಿಲ್ ಮಾತಾಡಿದ್ರೆ ಏನೂ ಪ್ರಯೋಜನ ಆಗಲ್ಲ. ಪ್ರೊಸೀಜರ್ ಪ್ರಕಾರ ಹೋಗ್ಬೇಕಲ್ಲ. ಎಷ್ಟು ಅವಕಾಶಗಳಿವೆ ರಾಜಕೀಯ ಪಕ್ಷಗಳಿವೆ ಪಕ್ಷಗಳಿಗೆ ಅನ್ನೋದನ್ನು ಹೇಳ್ತಿರೋದು ಚುನಾವಣಾ ಆಯೋಗ ಒಂದ್ ಕಡೆ. ಮತ್ತೊಂದು ಕಡೆ ಈಗ ಬಿಹಾರದ ಚುನಾವಣಾ ಪಟ್ಟಿ ಪರಿಷ್ಕರಣೆಗೆ ಸುಪ್ರೀಂ ಕೋರ್ಟ್ ಶಹಬಾಷ್ಗಿರಿ ಕೊಟ್ಟಿದೆ. ಇನ್ನಷ್ಟು ಹೆಚ್ಚು ದಾಖಲೆಗಳನ್ನು ಅಕ್ಸೆಪ್ಟ್ ಮಾಡ್ತಿದೆ. ಸೊ ಇದು ಮತದಾರರಿಗೆ ಮತದಾರರ ಸ್ನೇಹಿ ಆಗಿದೆ, ವೋಟರ್ಸ್ ಫ್ರೆಂಡ್ಲಿ ಆಗಿದೆ. ಆದರೆ ನೀವು ಏನೇನು ಚೇಂಜಸ್ ಮಾಡ್ತಿದ್ದೀರೋ, ಯಾರನ್ನು ಕೈ ಬಿಡ್ತಿದ್ದೀರೋ ಅದನ್ನು ಮುಂಚಿತವಾಗಿ ಪಬ್ಲಿಷ್ ಮಾಡಿ ಅವರಿಗೆ ಡಾಕ್ಯುಮೆಂಟ್ಸ್ ಸಮೇತ ತಮ್ಮ ಹಕ್ಕನ್ನು ಚುನಾವಣಾ ಆಯೋಗದ ಮುಂದೆ ಪ್ರಸ್ತುತಪಡಿಸಿ ಮಂಡಿಸೋದಕ್ಕೆ ಅವಕಾಶ ಕೊಡಿ. ಅಂದರೆ ನಾವು ಇದೀವಿ ಇನ್ನು, ಅಥವಾ ನಾವು ಇದೇ ವ್ಯಾಪ್ತಿಯಲ್ಲಿ ಬರ್ತೀವಿ ಅಂತ ಆಕ್ಷೇಪ ಎತ್ತೋದಿದ್ರೆ ಅವರು ಆಕ್ಷೇಪ ಎತ್ತಬಹುದು, ಪಬ್ಲಿಷ್ ಮಾಡ್ತಾರೆ. ಈಗ ಐವತ್ತು ಅರವತ್ತು ಲಕ್ಷ ಹೆಸರುಗಳನ್ನ ಏನು ಕೈ ಬಿಡಲಾಗ್ತದೆ ಬಿಹಾರದಲ್ಲಿ, ಕೆಲವರು ಸತ್ತಿದ್ದಾರೆ ಅನ್ನೋ ಕಾರಣಕ್ಕೆ, ಇನ್ನು ಬೇರೆ ಬೇರೆ ಕಾರಣಕ್ಕೆ ಅವ್ರ ಕಡೆಯವರು ಬಂದು ಅಹವಾಲನ್ನು ಸಲ್ಲಿಸಬಹುದು. ತಪ್ಪಾಗಿದ್ದಲ್ಲಿ ಚುನಾವಣಾ ಆಯೋಗ ಬಿಟ್ಟಿರೋ ಪಟ್ಟಿ ಪಬ್ಲಿಷ್ ಮಾಡ್ತಾರೆ. ಅದನ್ನೇ ಸುಪ್ರೀಂ ಕೋರ್ಟ್ ಕೂಡ ಹೇಳಿದೆ. ಅದನ್ನು ಫಾಲೋ ಮಾಡಿದರೆ ಸಾಕು, ಇದು ಮತದಾರರ ಸ್ನೇಹಿನೇ ಆಗಿದೆ, ಏನು ಅದಕ್ಕೆ ವಿರುದ್ಧವಾಗಿಲ್ಲ, ಹಕ್ಕು ಕಸಿದುಕೊಳ್ಳುವಂತಿಲ್ಲ ಅಂತ ಸುಪ್ರೀಂ ಕೋರ್ಟೇ ಈ ಪ್ರಕ್ರಿಯೆಗೆ ಬಲ ತುಂಬಿದೆ. ಸೊ ಅಲ್ಲೂ ಕೂಡ Rahul Gandhi ಅವ್ರಿಗೆ ಆಘಾತ ಎದುರಾಗಿದೆ. ಸತ್ತವರ ಜೊತೆ ಚಹಾ ಕುಡಿತೀನಿ ಅಂತ ಹೇಳಿದ್ರು. ಈಗ ಅದೆಲ್ಲದಕ್ಕೂ ಕೂಡ ಚುನಾವಣಾ ಆಯೋಗ ವಿತ್ ಡೇಟಾ ಆನ್ಸರನ್ನು Rahul Gandhi ಅವರಿಗೆ ಪ್ರಸ್ತುತಪಡಿಸಲಿದೆ. ಹತ್ತು ಜನ ಸತ್ತವ್ರ ಜೊತೆ ಚಹಾ ಕುಡಿಯುವಂಥ ಎಕ್ಸ್ಪೀರಿಯನ್ಸ್ ನಂಗೆ ಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದ ಅಂತ ಅವ್ರು ಹೇಳಿದರು.
ಮತ್ತೊಂದು ಕಡೆ ಈಗ ಬಿಹಾರದಲ್ಲಿ ಈ ಪರಿಷ್ಕರಣೆಯನ್ನು ವಿರೋಧಿಸಿರುವಂತಹ ಪಕ್ಷಗಳು, ಪ್ರತಿಪಕ್ಷಗಳು ಎಲೆಕ್ಷನ್ಗೆ ನಿಲ್ಲಲ್ಲ, ನಾವು ಬಾಯ್ಕಾಟ್ ಮಾಡ್ತೀವಿ, ನಮಗೆ ಬೇಡವೇ ಬೇಡ, ನೀವೇ ಗೆದ್ಕೊಳ್ಳಿ, ನೀವೇ ನಿಂತ್ಕೊಳ್ಳಿ ಅಂತ ಹೇಳಿದ್ದಾರೆ. ಸೊ ಈ ಪ್ರಕ್ರಿಯೆಯಲ್ಲಿ ಇಷ್ಟೆಲ್ಲ ಆಪ್ಷನ್ ಕೊಟ್ಟ ಮೇಲೂ Rahul Gandhi ಅವರು ಅದನ್ನು ಒಪ್ಪಿಕೊಳ್ಳದೆ ಇದ್ರೆ ಬಹುಶಃ ಬಾಯ್ಕಾಟ್ ಮಾಡಿ ಈ ಚುನಾವಣೆಯಿಂದ ಹೊರಗುಳಿಯಬಹುದು ಈ ಸಲ ಬಿಹಾರದಲ್ಲಿ ಕಾಂಗ್ರೆಸ್ಸು. ನಮ್ಗೆ ಆ ಆಪ್ಷನ್ನು ಇದೆ ಅಂತ ಹೇಳಿರೋದ್ರಿಂದ ಕುತೂಹಲಕ್ಕೆ ಕಾರಣ ಆಗಿದೆ. ನೋಡೋಣ. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.